ನೋಡ್ರಿ, ಈ ಅಂಗಡಿ ತೆಗಸ್ತೀವಿ ನಾವು. ಸರ, ಈ ಅಂಗಡಿ ತನ, ಈ ಅಂಗಡಿಗೆ ಅಚ್ಚಿ ಹಾಕಿದ್ರು ಅವ್ರ ಮರ್ನ.
ಹ್ಞೂ.
ಅಂಗಡಿ ಕೊಳಕತ್ತಿತ್ತು ಎಲ್ಲ, ಜಂಗತ್ತದ ಆ ಕಡೆ ಎಲ್ಲ. ಇದು ಮಾಡಿ ಆ ಕಡೆ ಇದು.
ಹಲೋ.
ಹ್ಞೂ
ಹಾಂ, ಅಲ್ಲೇಶೆ ಬಂತ ನಾನು ನೋಡಿದೆ.
ಹೆಸರಂದ್ರೆ ಮಾಂತಗೌಡ. ಏನಿದಾರ?
ಇಲ್ಲ ಇಲ್ಲ, ನೀನು ಪಂಚಾಯತ್ ಬಂದಿದ್ದೆ ನಾನು ಮಾತಾಡೋಣ.
ಎಲ್ಲಿ?
ಪ್ರಿನ್ಸಿಪಲ್ ಅಲ್ಲ, ಡಿಗ್ರಿ ಕಾಲೇಜ್
ಮಾತಾಡಕತ್ತಿ ನೋಡ್ಕೊಂತ ಬಂದೆ.
ಇದೇ ಊರವ್ರು?
ಇಲ್ಲ ಇಲ್ಲ, ಮಾತಾಡಕತ್ತಿದ್ದೆ, ನೋಡ್ಕೊಂತ
ಈ ಮನೆ.
ಈಗ ಮಾಡ್ಕೊಂಡಿದಾರ ಐತೆ.
ಬಂದೆ.
ಹ್ಮ್.
ಹಾಂ, ಇಲ್ಲ ಇಲ್ಲ ಅಂತ ಅನ್ನೋದಲ್ಲ.
ನಿಮ್ಮೆಲ್ಲ ಡೌನ್ ಆಗ್ಯಾವ ಮನೆಗಳು.
ಮತ್ತೆ ನೋಡ್ರಿ ಸರ್,
ತಡಿ, ಒಂದು ನಿಮಿಷ ತಡಿ.
ಸರ, ಈಗ ಈ ಬೈಕ್ ತೊಂತೀನಿ ರೀ.
ಹ್ಞೂ.
ಈ ಕಡೆ
ಹಾಂ.
ಈ ಬೈಕ್ ತೊಂತೀನಿ ಸರ್ ನಾನು.
ಒಳಸಂದ್ರ ಈ ಕಡೆ.
ಹಾಂ.
ಸೀದಾ ಹಿಂಗೆ ಹಾಸಿ ಬರ್ತೀನಿ ರೀ ನಾನು.
ಹ್ಞೂ.
ನೀವು ವಿಡಿಯೋ ಮಾಡಿರಿ ಸರ್. ಇದು ದಾರಿ ಅಂತಾರೆ, ಇದಕ್ಕೆ ಏನು ಅಂತಾರೆ
ಇದು ದಾರಿ, ಪೂರಾ ದಾರಿನ ಇದು?
ದಾರಿ ಸರ್ ಇದು.
ಸರ್?
ಇಲ್ಲಿ ಲಾಸ್ಟ್
ಇದು
30 ಫೀಟ್
ಮನೆ ನಿಮಗೆ ಎಂಡ್ ಆಗುತ್ತೆ.
ಹಾಂ, ನಮಗೆ ಈಗ ಇಲ್ಲಿ ಬರ್ಸ, ಇಲ್ಲಿ ಲಾಸ್ಟ್
30 ಫೀಟ್ ರಸ್ತೆ
ಮುಂದೆ ಸೀದಾ ಜಾಗ ಇಲ್ಲ ಹೋಗಕ್ಕೆ.
ಗಿಡ ಐತಲ್ಲ ಸರ. ಸರ, ಈ ಗಿಡಕ್ಕೆ ಲಾಸ್ಟ್ ಹೆಡ್ ಇದೆ.
ಏನ್ರಿ?
ಇಲ್ಲಿ ಗಿಡ ಕಾಣುತ್ತಲ್ಲ ರೀ, ಇಲ್ಲಿಗೆ ಗೌರ್ಮೆಂಟ್ ರಸ್ತೆ ಇರೋದು ಸರ.
ಹ್ಞೂ ಹ್ಞೂ, ಇದು ಲಾಸ್ಟ್ ಇದು.
ಹ್ಞೂ.
ಡೆಡ್ ಎಂಡ್ ರೀ ಇಲ್ಲಿಂದ ರೋಡೇ ಇರೋದು.
ಹ್ಞೂ.
ನಾವ್ ಏನೋ ಎಮರ್ಜೆನ್ಸಿ ಬಂದ್ರೆ ಅಷ್ಟೇ
ಇದನ್ನ ತೋಡ್ಸಂತ ಹೋಗಿಪ್ಪ, ನಾವು ಅಲ್ಲಿ ತನಕ ತೋರ್ಸ್ಬೇಕಾಗ್ತದೆ ನಿಮಗೆ. ಇದು ತೋಟಕ್ಕೆ ಇವ್ರ ಮನೆ ಮುಂದೆ ಎಂಡೇ ಇಲ್ಲ ಇದು.
ಅಲ್ಲ ಸರ್, ಈಗ ನಾವೇನು ಅರ್ಜಿ ಕೊಟ್ಟಿವಿ ಸರ, ನಮ್ಮ ಮನೆಗೆ ಎತ್ತರ ಮಣ್ಣು ಹಾಕ್ಯಾರ,
ಹ್ಞೂ
ಮಣ್ಣು ಹಾಕ್ಯಾರ ನಮಗ.
ಕ್ಲಿಯರ್ ಮಾಡಿಕೊಡಂತ ನಾವು ಕೊಟ್ಟಿವಿ ಸರ.
ಹ್ಞೂ.
ಹಾಂ, ಅದು ಮಾಡೋದು ಬಿಡೋದು ನಿಮ್ಮ ಕಡೆ ಸರ್, ಅದು ಒಂದು.
ಅಲ್ಲಿ ತನ.
ಹ್ಞೂ
ನಾನಾಗ ಈಗ ಅಕ್ಕಲಿಂದನ ಪೂರ ಹೈಟ್ ಆಗ್ಬಿಡೋದೆಲ್ಲ.
ಹ್ಞೂ
ನಿಮ್ಮ ಇವ್ರೊಬ್ಬರೇ ಹೈಟ್ ಮಾಡ್ಕೊಂಡ್ರೆ ಓಕೆ.
ಹ್ಞೂ
ಈಗ ಏನೈತಲ್ಲ, ನಿಮ್ಮ ಮನೆ ಪೂರ ಡೌನಲ್ಲೇ ಐತಿ ಇದು. ಎಲ್ಲ ಕಡೆ ಅವ್ರದ್ದು ಏನಾದ್ರು ನಿಮ್ದು ಅವ್ರ ಈಕ್ವಲ್.
ಹ್ಞೂ
ಅಲ್ಲ ಸರ್, ನಮಗೆ ನೆಲ, ನಮಗ್ ರೋಡ್ ಸಮ ಬೇಕಷ್ಟೇ.
ಈಗ ಅವ್ರ ಮನೆ ಒಂದೇ ಪ್ರಾಬ್ಲಮ್ ಆಗಿತ್ತಪ್ಪ, ಅವ್ರ ಮನೆ ಒಂದೇ ಕ್ಲಿಯರ್ ಮಾಡಿಸ್ಕೊಡ್ತ. ನೀವು ಅಲ್ಲಿಂದನೇ ಐತೆ ಅದು. ನೋಡ್ರಿ, ಇದು ಯಾವ ಲೆವೆಲ್ ಐತೆ? ನಾವು ಗ್ರೌಂಡ್ ಲೆವೆಲ್ ನಿಂತೀವಿ.
ಇಲ್ಲ ಸರ್, ಅಲ್ಲಿಲ್ಲ.
ಹ್ಞೂ ಹ್ಞೂ
ಗ್ರೌಂಡ್ ಲೆವೆಲ್ ನಿಂತೀವಿ ನಾವು ಈಗ.
ಅಲ್ಲ ಸರ್, ಅಲ್ಲಿಲ್ಲ.
ಇಷ್ಟು ಐತಿ ಗ್ರೌಂಡ್ ಲೆವೆಲ್.
ಆ ಮನೆಗಿಲ್ಲ ಸರ್, ಆ ಮನೆ ಹೈಟ್ ಇಲ್ಲ, ಇದೇ ಹೈಟ್ ಇರೋದು ನಮಗ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ.
ಪ್ರಾಬ್ಲಮ್ ಆಗ್ತಿರೋದು ಇದೆ ನಮ್ಗೆ.
ಈಗ ಅದು ಗಾಡಿ ಕಾಣ್ತಲ್ಲ ಸರ್, ಅದು ತೆಗ್ನ ಐತೆ ನಾ ಇದು ಹೈಟ್ನಾಗ ಐತೆ ಸರ್ ಅದು ಗಾಡಿ
ಅದು ಗಾಡಿ ನಿಂತದಲ್ಲ, ಗಾಡಿ
ಯಾವುದು?
ಬೈಕ್
ನಿಂತದಲ್ಲ, ಅದೇನ್ ಪ್ರಾಬ್ಲಮ್ ಇಲ್ರಿ
ಅದು ಕೆಳಗೈತೆ ಅದು.
ಕೆಳಗೈತಲ್ಲ ರೀ.
ನಮಗ.
ಹಾಂ.
ಮತ್ತು ಈಗ ನೀವು ಈಗ ಆ ಲೆವೆಲ್ಗಿದ್ರೆ ಆಗೋತಲ್ಲ ಸರ್ ಇದು.
ಅದೇನ್ ಪ್ರಾಬ್ಲಮ್ ಇಲ್ಲ ರೀ ನಮಗ. ಆ ಲೆವೆಲ್ಗಿದ್ರೆ ಸಾಕು ನಮಗ.
ಈಗ ನಿಮ್ಗೇನು ಈ ಲೆವೆಲ್ ಐತಲ್ಲ, ಈ ಲೆವೆಲ್ ಇದ್ರೆ ಸಾಕಾ?
ಹಾಂ, ಆಯ್ತು ಆಯ್ತು ಸರ್.
ನಮಗ್ ರೋಡ್ ಲೆವೆಲ್ ಮಾಡಿ ಕೊಡ್ರಿ ಅಷ್ಟೇ.
ಈಗ ಏನೈತೆ ನಿಮ್ಗೆ?
ಹ್ಞೂ
ಹ್ಞೂ. ಇದೆಲ್ಲ ಪ್ರಾಬ್ಲಮ್ ನಿಮ್ಗಿರೋದು.
ಸರ್, ಈಗ
ಅವ್ರಿಗೇನು ಜಾಗ ಅವ್ರದ್ದು ಏನೋ ಮಾಡ್ಕೊಳ್ಳಿ, ನಿಮ್ಗೇನು ತಿಪ್ಪಲ ಇಲ್ಲ.
ಯಾವ್ದು
ನಿಮ್ಗೇನು
ಜಾಗದ್ದೇನ್ ಪ್ರಾಬ್ಲಮ್ ಇಲ್ಲ ನಮ್ಗೆ,
ಸರ್, ನಾನು ಹೇಳ್ತಕ್ಕೇನೆ ಸರ, ಈ
ದಾರಿ ದಾಟ ಕ್ಲಿಯರ್ ಮಾಡಿ. ಹ್ಞೂ
ದಾರಿಗಷ್ಟೇ ರೀ ನಮ್ಗೆ.
ಮನೆಗೆ ದಾರಿ ಎಲ್ಲಿ ತನಕ ಐತೆ ಅಂದರೆ ಈ ಕಂಪೌಂಡ್ಲಿಂತ ದಾರಿ ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ನಮಗೆ ಕಂಪೌಂಡ್ಲಿಂತ ದಾರಿ ಬೇಕು.
ಹ್ಞೂ.
ಇನ್ನೊಂದು ಹೇಳ್ತೀನಿ ಸರ, ಈಗ ನೀವು ಈಗ ಈ ಎಕ್ಸಾಂಪಲ್ ಈ ಮನೆ ನಿಮ್ದು ಹಿಡ್ಕೋರಿ ಸರ, ಈ ಮನೆ
ನಾನು ನಾಳೆ ಮನೆ ಕಟ್ಟಾಗ ಮತ್ತೆ ಈ ರೀತಿ ಮಾಡ್ಕೋಬೇಕಲ್ಲ ಯಾವಾಗಲೂ.
ಅಲ್ಲ, ನಾವು
ಈಗ ನೀವು ಮನೆ ಹಿಂಗೆ ಗ್ರೌಂಡ್ ಲೆವೆಲ್ ಕಟ್ಸ್ತೀರಾ?
ಇಲ್ಲ ಸರ್, ನಾವು ಮಾರಾಕತ್ತೀವ್ರಿ, ಮಾರ್ತೀವಿ ಇಲ್ಲ ಕಟ್ಸ್ಕೊಂತೀವಿ ಬಿಡ್ತೀವಿ
ಹ್ಞೂ.
ಅಲ್ಲ, ಮಾರಿದ್ರೆ ಅವ್ರು ಹಾಕ್ಯಬೇಕಲ್ಲ ಲಾಸ್ಟ್.
ಏನನ್
ಈಗ ತೆಳಗಂತ ಕಟ್ಟಕ್ಕಾಗಲ್ಲ ಮನೆ.
ಕರೆಕ್ಟ್, ನೀವು ಹೇಳೋದಿಲ್ಲ ಅಂತ ಹೇಳಲ್ಲ. ಬಟ್ ನಾಳೆ ಮನೆ ಕಟ್ಟಿದ್ರೆ ನೀವು ಹೈಟ್ ಮಾಡ್ಕೋಬೇಕಲ್ಲ ಇದು.
ಅದಕ್ಕೆ ರೈಟ್ ಮಾಡಿ ರಗಡ ನೀರು.
ಸರ್, ರೊಕ್ಕ ಇಲ್ಲ ರೀ ಈಗ.
ಅಷ್ಟೇ ಸೊಲ್ಯೂಷನ್ ಅಂದ್ರೆ ಲಾಸ್ಟ್ ಯಾವ್ದು
ಮಕ್ಳ ಹಾಕ್ಯನಕ್
ನಾನ್ ನೆಕ್ಸ್ಟ್
ಫೈನಲ್.
ರೊಕ್ಕ ಇಲ್ಲ.
ಹೇಳಾಕತ್ತೀನಿ, ಫ್ಯೂಚರ್ ನೀವು ಮಾಡಿದ್ರೆ ಹೈಟ್ ಮಾಡೇ ಮಾಡ್ಕೋಬೇಕಲ್ಲ ನೀವು, ಯಾಕಂದ್ರೆ.
ಹಾ ಹಾ, ಮಾಡ್ಕೋಬೇಕು ಸರ್, ಅವಾಗ ಮಾಡ್ಕೊಂತೀವಿ. ಈಗ ಈ ಮನಿಗಂತ ಅಡ್ಡ ಆಗುತ್ತಲ್ಲ ಸರ್, ಅದು ಮನಿಗ್ ಅಡ್ಡಾಡಕ್ ನಮ್ಗೆ ಅನುಕೂಲ ಇಲ್ಲ.
ಸರ್, ಈಗ ನಾನು ಹೇಳ್ತೀನಿ ನೋಡ್ರಿ ಸರ, ನಾನೊಂದು ಮಾತು ಹೇಳ್ರಿ.
ಹ್ಞೂ
ಈಗ ಅವರು ಮನೆ ಕಟ್ಟಿಗೆಂತಾರೋ ಮನೆ ಬಿಡ್ತಾರೋ ಬೇಡ ಸರ್. ಈಗ ಅವ್ರಿಗೆ ಇರಕ್ಕೆ ಮನೆ ಐತೆ ಸರ್.
ಹ್ಞೂ.
ಯಾವ ಪ್ಲಾಟ್ ಯಾಕೆ ತೊಗೊಂಡ್ರ ಅಂತಂದರೆ ಮುಂದಿನ ಸಮಸ್ಯೆ ಹಾಕುವಂತ ಪ್ಲಾಟ್ ತೊಗೊಂಡ್ರ, ಖಾಲಿ ಪ್ಲಾಟ್.
ಅವ್ರವ್ರ ಇದು ಬಿಡ್ರಿ, ಅದು ಅವ್ರದ್ದು.
ಹಾಂ, ಆಮೇಲೆ ರೀ ಈಗ ನಮಗೇನು ಪ್ರಾಬ್ಲಮ್ ಆಗೈತೆ ಅಂದ್ರೆ ಅಡ್ಡಾಡಕ್ಕೆ ತೊಂದರೆ ಆಗೈತಿ. ಹೆಂಗೆ ತೊಂದರೆ ಆಗೈತೆ ಅಂದರೆ ಸರ್ಕಾರ ರಸ್ತೆ ಇರ್ತೈತಿ ನೋಡಿ, ಎಷ್ಟು ಇರ್ತೈತಿ ಅಷ್ಟರೊಳಗೆ ನಾವು ಅಡ್ಡಾಡ್ಬೋದು. ನಾವು ಹಿಂಗೆ ಅಡ್ಡಾಡ್ಬೋದು, ಹಿಂಗೆ ಅಡ್ಡಾಡ್ಬೋದು, ಹಿಂಗೆ ಅಡ್ಡಾಡ್ಬೋದು. ಆಮೇಲೆ ಸರ
ಇಲ್ಲ ಸರ್, ಆ ಡೆಡ್ ಎಂಡ್ ವರ್ಗುನು ಅಷ್ಟು ಹರಟೆ ಹಾಕಿದ್ರು ಅವ್ರು ಮಣ್ಣು.
260699.
ಹ್ಞೂ ಸರ್, ಆ ಡೆಡ್ ಎಂಡ್ ವರ್ಗು ಅಷ್ಟು ಹರಟೆ ಹಾಕಿದ್ರು ಮಣ್ಣು.
ಹ್ಞೂ.
ಇಲ್ಲಿ ನಮ್ಮ ಬಳೆ ಮನೆ ಅಷ್ಟು ಹೋಗೋದು, ಆ ಡೆಡ್ ಎಂಡ್ ವರ್ಗು ಅಷ್ಟು ಹರಟಿತ್ತು ಮಣ್ಣು.
ಹಂಗಲ್ಲ ಸರ್, ಭೂಮಿನ ಹತ್ರ ದೂರ ಮಾಡಿ ಯಾಕೆಂದ್ರೆ ಅವ್ರು ಇಲ್ಲ.
ಸರ್ ಈಗ ನಾವೇನು ಕೇಳ್ಕತ್ತೀವಿ ಸರ್, ಆ ಭೂಮಿ ಹತ್ರ ಕೇಳ್ಕತ್ತೀವಿ ಸರ್ ನಾವು.
ಹ್ಞೂ.
ಹಿಂಗಾಯ್ತು ನಾವು ಬೈಕ್ ಓತೈತಿಲ್ಲ ಅಷ್ಟು ಹೇಳಿ ಸರ್ ನನಗೆ. ಹಿಂಗಾಗಿ ಅಡ್ಡಾಡ್ಬೋದ ನಾವು?
ಅಲ್ಲ, ನೋಡ್ಬೋದು
ಹಾಂ ಸರ್.
ಈಗ ರಸ್ತೆನೇ ರೀ ಮತ್ತೆ.
ಬೇಡ ಅಂತಾರೇನು ಅವರು?
ಅಲ್ಲ, ಅಲ್ಲಿ ಎತ್ತರ ಹಾಕೊಂಡ್ರೆ ನಾವ್ ಹೆಂಗ್ ಅಡ್ಡಾಡ್ಬೇಕು?
ಅಲ್ಲ, ಯಾರು ಬೇಡ ಅಂದಿಲ್ಲ ರೀ. ನಾವು ಅರ್ಜಿ ಏನು ಕೊಟ್ಟಿವಿ ಅಂದರೆ ಸರ, ನಾವು ಅರ್ಜಿ ಏನು ಕೊಟ್ಟಿವಿ ಅಂದರೆ ನಮ್ಗೆ ಅಡ್ಡಾಡಕ್ಕೆ ತೊಂದರೆ ಆಗ್ತೈತಿ ನಿಮ್ಮ ರಸ್ತೆಯಲ್ಲಿ, ನಮಗೆ ಇದನ್ನು ಸಮತಟ್ಟು ಮಾಡಿ ಕೊಡೋದು ಅರ್ಜಿ ಕೊಟ್ಟಿವಿ ಸರ್ ನಾವು.
ಹ್ಞೂ. ಲೆವೆಲ್ ಮಾಡ್ಕೊಡಿ.
ಹಾಂ ಹಾಂ ಲೆವೆಲ್ ಮಾಡಿಕೊಡಿ ಸರ್, ಅಷ್ಟೇ ಸರ್, ಮತ್ತೇನಿಲ್ಲ.
ಇದು ಅಂಗಡಿ ತಗೊಂಡ್ ಹೋಗ್ತಾ ಇದೀವಿ ಸರ್ ನಮ್ಮ ಊರಿಗೆ ವ್ಯಾಪಾರ ಕಟ್ತಿದ್ವಿ. ಈಗ ಅಂಗಡಿ ಹೋಯ್ತಂದ್ರೆ ನಮ್ಗೆ ಹಿಂಗ್ ಅಡ್ಡಾಡಕ್ ದಾರಿ ಬೇಕ್ರಿ.
ಈಗ ಅವ್ರದ್ದೇನು ಗದ್ದಪ್ಪ, ಇವ್ರ ಮನೆ ಪೂರ ಡೌನ್ ಅದ ಇವು.
ಹ್ಞೂ.
ಈಗ ಇದು ಏನಾಯ್ತು ಅಂದ್ರೆ ಅವ್ರದ್ದು ಹೈಟಿಗೆ ಐತೆ, ಅದನ್ನೇನೋ ಇಲ್ಲಿ ಏನೈತಲ್ಲ ಈ ಲೆವೆಲ್ ದಾರಿ ನಮಗೆ ಕ್ಲಿಯರ್ ಮಾಡಿಕೊಡ್ರ ಅಂತ ಅವ್ರದ್ದು.
ಹಾಂ, ನಮ್ಗೆ ಅಡ್ಡಾಡಕ್ಕೆ ದಾರಿ ಬೇಕು. ಹಾಂ, ಕ್ಲಿಯರ್ ಮಾಡಿಕೊಡೋಣ ಸರ್.
ಈಗ ದಾರಿ ಕ್ಲಿಯರ್ ಮಾಡ್ಕೊಡಕಿತ್ರ ಒಂದು JCB ತಗೊಂಡು ನಾವು ಇಲ್ಲಿಂದ ಹತ್ಬೋದು.
ಹ್ಞೂ.
ಬಟ್ ಈ ನೆಕ್ಸ್ಟ್ ಹೆಂಗೆ ಮಾಡ್ಕೊಂತೀರಿ ಮುಂದೆ?
ಯಾವ ಸರ್ ನೆಕ್ಸ್ಟ್?
ಇದು ಒಂದು ಕ್ಲಿಯರ್ ಮಾಡಿಕೊಟ್ರೆ ನೀವು ಮುಂದೆ ನೀವು ಮಾಡ್ಕೊಂತೀರ.
ಮುಂದೆ ಮುಂದೆ ನಾವ್ ಅಡ್ಡಾಡ್ತೀವಿ.
ನಾವು ಅಡ್ಡಾಡ್ತೀವಿ ಬಿಡು ಸರ್, ಅದೇನು ತಪ್ಪೈತೆ?
ನಮ್ದು ಇದೊಂದೇ ರೀ ಅಡ್ಡ ಆಗಿರೋದು.
ಹಾಂ ಹಾಂ.
ಈಗ ನಿಮ್ದು ಇರೋದು ಒಬ್ಬರದೇ ಮನೆ ಇಲ್ಲ, ಮತ್ತೆ ಯಾರ್ದಿಲ್ಲ.
ಇಲ್ಲ,
ಏ ಇಲ್ಲ ಸರ್, ಯಾರು.
ಪ್ರಾಬ್ಲಮ್ ಆಗಿರೋದು ನಿಮ್ಗೆ ಒಬ್ರಿಗೆ.
ನಮ್ಗಷ್ಟೇ.
ಹೌದು ಸರ್, ಇದು ಒಂದ ಇದೆ ಸರ್.
ಈಗ ನಾಳೆ ಈ ಪ್ಲಾಟ್ ತಗೊಂತಾರಲ್ಲ ಸರ್, ಈಗ ನಂದು ಪ್ಲಾಟ್ ವ್ಯಾಪಾರಕ್ಕೆ ಹಚ್ಚಿನ ಅಂತ ತಿಳ್ಕೊರಿ, ಅವರು ತಗೊಳಲ್ಲ.
ಹ್ಞೂ ಹ್ಞೂ ಹ್ಞೂ.
ಈಗ ಅವ್ರೇನಂತಾರ, ನಮ್ಗೆ ಅಡ್ಡಾಡಕ ಇದಾಗತ್ತಾ ಅದಾಗತ್ತಾ ಅಂತಾರ.
ನಿಮ್ದು ಎಷ್ಟೈತ್ರಿ ಸೈಟ್ ಇದು?
ನಾಳೆ 40 by 40.
ಅಂದ್ರೆ ಇಲ್ಲಿಂದನೇ ನೀವು ನೆಕ್ಸ್ಟ್ ಇದು ದಾರಿ ಅಡ್ಡಾಡೋದು ಈ ಕಡೆಯಿಂದನೇ.
ಹಾಂ ರೀ.
ಹ್ಞೂ ಸರ್, ಹೇಳಿ. ಈಗ ನಾವು ಏನು ಹೇಳಕತ್ತೀವಿ ಸರ.
ಅಣ್ಣ ಎಲ್ಲಿದೆ? ನಾ ಇಲ್ಲ ತಕರಾರಿಗೆ ಬಂದೀನಿ, ಬರ್ತೀನಿ. ಹಾಂ ಸರಿ ತಮ್ಮ, ಅಂತಾರೆ ಬರ್ತಾರೆ. ಎಲ್ಲ ನೀನೇ ಡ್ರೈವರ್ ಮತ್ತೆ ಎಲ್ಲ ನಿನ್ನ ಅಂದ್ರೆ ಎಲ್ಲ ನಿನ್ನನ ಬಂದೆ ಅಂದ್ರೆ.
ಕೊಡಪ್ಪಿ ಫೋನು.
ಹ್ಞೂ ಹೆಂಗ ಎಲ್ಲ ಹಾಂ. ಮತ್ತೆ ನೀ ಏನು ಲಿಂಕ್ ತರಲ್ಲ ನಿಂದು? ಮತ್ತೆ ನಂದಾಗಿಲ್ಲ, 3 ತಿಂಗಳಾಯ್ತು ಸಂಬಳ ಅಲ್ಲಾರ ನಂದು. ಸಾಲಗಾರರು ಫೋನ್ ಮಾಡಕತ್ತಾರ, ಬ್ಯಾಂಕ್ ಲೋನ್ನವ್ರು ಎಲ್ಲರೂ ಹೋಸ್ರು EMI ಕಟ್ಟೋದವ. ನಂದನ ಹಂಗೆ ಆಗೈತೆ. ಮತ್ತೆ ಅಲ್ಲಿ ಮೆಸ್ಸಾಗ ಸುನಿಲ್ ಅಣ್ಣಗ ಸೋಮಪ್ಪ ಮಧು. ಈಗ ಮಾಡಕತ್ತಾರ. ಸರಿ, ಹಾಂ, ಬಾಬಾ ಕರ್ಕೊಂಡು ಅಂತ. ಹ್ಞೂ. ಡ್ರೈವರ್ ಕಮ್ಮು ಇದಾಗ್ತಾನ ಎರಡು. ಸರಿ.
ಸಿದ್ದಪ್ಪ ಫೋಟೋ ತಕ್ಕ, ಫೋಟೋ ತಕ್ಕ. ಇವ್ರದ್ದು ಒಂದು ಅರ್ಜಿ ಐತಿ, ಅವ್ರಿಗೆ ಒಂದು ನೋಟಿಸ್ ಕೊಡೋಣ ಬೆಳಗ್ಗೆ. ಹಾಂ.
ಸಾಹೇಬ್ರೆ, ಇಲ್ಲಿ ಐತಲ್ರಿ ಗೇಟು, ಇಲ್ಲಿಂದ ಇಲ್ಲಿ ತನಕ ಸರ್ಕಾರ ರಸ್ತೆ ರೀ ಇದು.
ಹಾಂ.
ಇಲ್ಲಿ ಹಾಂ ಸರ, ನಾವು ಹಿಂಗೆ ಅಡ್ಡಾಡ್ಬೋದು, ಹಿಂಗೆ ಅಡ್ಡಾಡ್ಬೋದು, ಹಿಂಗೆ ಅಡ್ಡಾಡ್ಬೋದು ರೀ. ಹಾಂ ಸರಿ ನೋಡ್ರಿ ಈಗ ಸರ, ಹಿಂಗೆ ಅಡ್ಡಾಡ ಅಂತ ಹೇಳಕ್ ರೂಲ್ಸ್ ಇಲ್ಲ ರೀ ಯಾರಿಗೆ. ನಾ ಹೇಳಕತ್ತೀನಿ ರೀ. ಹಾಂ, ಒಂದು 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 ಸರ್ಕಾರ ರಸ್ತೆ ಎಷ್ಟೈತೆ ಅಷ್ಟು ತನಕ ಮಾಡ್ಬೇಕು. ಇಲ್ಲಾಂದ್ರೆ ನಾ ಮುಂದೆ ಮಾಡೋಣ ಮಾಡ್ತೀನಿ ರೀ.
ಇಲ್ಲ ಸರ್, ಈಗೇನೋ ನಂಗೆ ಆರಾಮಿಲ್ಲ, ಎಮರ್ಜೆನ್ಸಿ ಒಂದು ಕಾರ್ ಬರ್ಬೇಕಪ್ಪ ಮನೆ ಮುಂದೆ ಅಂದ್ರೆ ಇಲ್ಲಿ ಹೋಗಕ್ ಆಗ್ತೈತೆ ಹೋಗಿ?
ಸರ ಬಿದ್ದಾರೆ ಆಲ್ರೆಡಿ ಸರ, ಬಿದ್ದಾರೆ ಇಲ್ಲ ಅಲ್ಲ ಆಲ್ರೆಡಿ ಇಲ್ಲಿ ಎರಡು ಮೂರು ಸಲ ನಾನು ಬಿದ್ದೀನಿ, ಅವರು ಬಿದ್ದಾರ.
GPS ಹೊಡೆದಲ್ಲ?
ಹಾಂ.
ಹ್ಞೂ, ಆಯ್ತು. ಇದನ್ನ ಫೈಲ್ಗೆ ಹಚ್ಚಿ.
ಎಲ್ಲಿ ಬಂದರ್ ಸರ್?
ಇದು ಒಂದು ಹೈಟ್ ಇದೈತಲ್ಲ, ಇದು ಒಂದು ಹೊಡ್ಕೊ. ಈ ಕಡೆಯಿಂದ ಹೊಡಿ. ಹಾಂ,
ಬಂದೇ ಇಲ್ಲಲ್ಲ.
ಅವ್ರು ನಾವು ಮಾತಾಡಕ್ಕೆ ಹೋಗಂತ
ಮಾತಾಡೋದು ಕಂಪ್ಲೀಟ್ ಅಟೆಂಡ್ ಮಾಡಿ ತೆಗೆದು ನಾವು ಅದನ್ನು ತೆಗಿತೀವಿ ಈಗ.
ಅದೇ ಕಂಪ್ಲೀಟ್ ಅಲ್ಲಿ ತನಕ ತೆಗೀರಿ ಹಂಗಾರ, ಅಂಗಡಿಯಿಂದ ಎಲ್ಲ ಕಾಣುತ್ತೆ,
ಇಲ್ಲೊಂದು
ಸರ ನೋಡ್ರಿ ಸಾಹೇಬ್ರೆ, ನಾ ಹೇಳ್ತೀನಿ ನೋಡ್ರಿ, ಇಲ್ಲಿ ನೋಡ್ರಿ, ಬೇಕಾದ್ರೆ ವಿಡಿಯೋ ಮಾಡ್ಕ್ಯಾರಿ.
ಅಂಗಡಿಯಿಂದ ಎಲ್ಲ ಕಾಣುತ್ತೆ.
ನಿಮ್ಮ ಸರ್ಕಾರ ಅಲ್ಲ, ನಾನು ಮಾಡ್ಕೊಂಡ್ ಹಚ್ಚೀನಿ ರೀ.
ನೀವು ಮಾಡ್ಕೊಳಕತ್ತೀರಲ್ಲ ತಗೋ. ನನಗೆ ಗೊತ್ತೈತೆ ನೀವು ಮಾಡ್ಕೊಳಕತ್ತೀರ ಅಂತ.
ನಾನು ಅಲ್ಲ, ನನಗೆ ಗೊತ್ತೈತೆ ಸರ್, ಯಾಕಂದ್ರೆ ಹ್ಞೂ ರೀ, ಹ್ಞೂ ರೀ,
ನೀವು ಮಾಡ್ಕೊಂಡು ಬೇಡ ಅಂತೇನಿ ನಾನು.
ಇರ್ಲಿ ಇರ್ಲಿ ಬಿಡ್ರಿ,
ನಾ ಹೇಳಕತ್ತೀನಿ ರೀ.
ಹಾಂ, ನೀನು ಕಂಪ್ಲೇಂಟ್ ಕರೆದ ವಿಡಿಯೋ ಮಾಡ್ಕೊಳಕತ್ತೀನಿ ಅಂತಂದ್ರೆ ಮತ್ತೆ ಅಂದ್ರೆ ಅಂದ್ರೆ ನಿನಗೆ ಬಂದಿದ್ದು ತಪ್ಪ ನಾನು.
ಹೆಂಗೆ ಸರ? ನಮಗೆ ಸಾಕ್ಷಿ ಬೇಕಲ್ಲ ಸರ. ಈ ಹಂಗಲ್ಲ ಸರ, ನಮಗೆ ಸಾಕ್ಷಿ ಬೇಕಾ ಬೇಡ್ರಿ?
ನನಗೆ ಗೊತ್ತೈತೆ ನೀನು ವಿಡಿಯೋ ಮಾಡ್ಕೊಳಕತ್ತಿ ಅಂತೇಳಿ.
ಅಲ್ಲ ಗೊತ್ತೈತೆ ಸರ, ನೀವು ನಮಗೆ ಸಾಕ್ಷಿ ಬೇಕಲ್ರಿ.
ನನ್ನ ಡ್ಯೂಟಿ ನಾನು ಮಾಡಾಕತ್ತೀನಿ,
ಅಲ್ಲ, ನಮಗೆ
ಮಾಡ್ರಿ ಮಾಡ್ರಿ ಸರ್, ನಿಮ್
ಹೌದಾ?
ವಿಡಿಯೋ ನಮಗೆ ಇಲ್ಲಿ ಬಂದಿತ್ತು ರೀ
ಡ್ಯೂಟಿ ನೀವು ಮಾಡ್ರಿ ಸರ್.
ನನ್ನ ಡ್ಯೂಟಿ ನಾನು ಮಾಡಾಕತ್ತೀನಿ.
ಅವತ್ತಂತ.
ಸರ್, ನಿಮ್ ಡ್ಯೂಟಿ ನೀವು
ಅಲ್ಲ ಮಾಡ್ರಿ, ಬೇಡ
ನಿನಗೆ ಬರಲ್ಲ ಅಂತ ಹೇಳಿದ್ನೆ?
ಮಾಡ್ರಿ ಸರ್.
ಹಂಗಲ್ರಿ, ನಾ ಹೇಳಕತ್ತೀನಿ ರೀ ಸರ, ನಾನು ಹೇಳಕತ್ತೀನಿ ರೀ,
ನಾನೇನು ಕೆಲಸ ಮಾಡಲ್ಲ ಅಂತ ಹೇಳಿನೆ? ಇಲ್ಲ
ಇಲ್ಲ ಸರ್, ನಿಮ್ ಡ್ಯೂಟಿ ನೀವು
ಇಲ್ಲಿ
ಅಂತಂದ್ರೆ ಬೇಡ.
ಮಾಡ್ರಿ
ಬಂದಿದ್ರೆ ನಮಗೆ ಬೇಕಲ್ರಿ.
ಇಲ್ಲಿ ಕೇಳಪ್ಪ.
ಈಗ ಒಂದು ತಿಂಗಳ ಒಂದು ವರ್ಷದಿಂದ ಬಂದು ಹೋದ್ರು ಮಾಡಲಿಲ್ಲ, ಕೆಲಸ ಮಾಡಲಿಲ್ಲ.
ಹಾಂ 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 ನಾವು ಒಂದು ವರ್ಷದಿಂದ ನನಗೆ ಗೊತ್ತಿಲ್ಲ, ನೀನು ಒಂದು ತಿಂಗಳ ಕೊಟ್ಟು ನಾನು ಅಟೆಂಡ್ ಮಾಡಿನಿಲ್ಲ, ಎರಡನೇ ಸಲ
ಅವಾಗ ಏನು ಮಾಡ್ತೀರಿ ಹಾಂ ಮಾಡಿರಿ.
ಮಾಡ್ರಿ ಮಾಡ್ರಿ ಸರ್,
ನಾನು ಮಾಡ್ತಿರೋದು.
ಈ ಒಂದು ವರ್ಷದಿಂದ ಲೆಟ್ರ್ ಕೊಟ್ಟು ಸರ್
ಮಾಡ್ರಿ ಮಾಡಿರ್ ಬಿಡ್ರಿ ಸರ್,
ನನಗೆ
ಬಂದೇ ಇಲ್ಲ, ನಾವೇನು
ಆಯ್ತು.
ಗೊತ್ತಾಯ್ತಪ್ಪ ನೀನು ವಿಡಿಯೋ ಮಾಡಾಕತ್ತೆ ಅಂತ ಅವಾಲಿಂದ ನನಗೆ ಗೊತ್ತೈತಿ.
ಮಾಡಕ್ಕೆ ಹೇಳ್ರಿ? ಹಾಂ ಹ್ಞೂ ರೀ, ಹ್ಞೂ
ಮಾಡ, ನಾ ಏನು ನಿನಗೇನು ದೋಖ ಇಲ್ಲ, ಮೋಸ ಇಲ್ಲ. ನನ್ನ ಕೆಲಸ ಏನೈತಿ, ಬಂದೀನಿ, ಸ್ಪಾಟ್ ನೋಡೀನಿ, ನೆಕ್ಸ್ಟ್ ಜೆ ಅವ್ರಿಗೆ ಒಂದು ರಿಪೋರ್ಟ್ ಹಾಕ್ತೀನಿ, ಈ ರೋಡಿಗೆ ಹಿಂಗೆ ಅಬ್ಜೆಕ್ಷನ್ ಐತಿ, ಹಿಂಗೆ ಕ್ಲಿಯರ್ ಮಾಡ್ರಂತ ಬರೋದು ನಾನು ರಿಪೋರ್ಟ್ ಹಾಕ್ತೀನಿ ಅಟೆ.
ಅಷ್ಟೇ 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 ಸರ್.
ನನ್ನ ಕೆಲಸ ನಾನು ಮಾಡ್ತೀನಿ, ಯಾರಿಗೆ ಅಂಜಿಲ್ಲ, ಅಳಕಿಲ್ಲ, ಯಾರ್ದು
ಹಾಂ ಮಾಡಿ ಸರ್,
ಆಯ್ತು. ರೋಡಿ ಮೊರಮ್ ಹಾಕೋದು ಜೈ ಸಂಬಂಧ ಪಡ್ತೇನೆ ಸರ್ ಅದು.
ಆದ್ಮೇಲೆ ಬಿಮ್ಮಿಲ್ಲ ನನಗೆ. ಹಾಂ, ಅತ್ತಿಗೆ ಸಂಬಂಧ, ನಂದೇನು ಸಂಬಂಧ? ನಂದೇನೈತಿ ರಿಪೋರ್ಟ್ ಹಾಕ್ತೀನಿ, ಕಳಿಸ್ತೀನಿ ಅದನ್ನ ಅರ್ಜಿನ, ಮುಗೀತು ನನ್ನ ಆಟ ಕೆಲಸ.
ಅಷ್ಟೇ ಅಷ್ಟೇ. ಏನು ಸ್ವಚ್ಛ ಇರ್ತೈತಿಲ್ಲ ಅಲ್ಲ, ಅದನ್ನು ಮಾಡ್ಬೋದು.
ನೆಕ್ಸ್ಟ್ ಜೆ ಏನೈತಿ ಆ ಜಾಗ ಅಳತೆ ಮಾಡ್ತಾನ, ಎಷ್ಟು ಜಾಗ ಐತೆ ಅವ್ರದ್ದು ಅಷ್ಟು ಹದ್ದುಬಸ್ತು ಮಾಡ್ಕೊಂತ ಉಳ್ಗತ್ ಪುರಸಭೆ ಅಂತ ತರ ಮಾಡಂತ ಹೇಳಮ್ಮ ಅಷ್ಟೇ. ಗೊತ್ತಾಯ್ತು ಅದು ವಿಡಿಯೋ ಅವಲಿಂದ ಮಾಡ್ಕೊಂಕತ್ತಾರೆ, ಮಾಡ್ಕಿಲ್ಲ, ನಂದೇನಿಲ್ಲ. ರೈಟಾ?
ಆಫ್ ಮಾಡಪ್ಪ ಅದನ್ನ ವಿಡಿಯೋ.
ಬರ್ರಿ.
ಆಯ್ತು ಸರ್, ಅಷ್ಟೇ ಆಯ್ತು.
ಇಲ್ಲ ಮಾಡ್ಕೊಲ್ಲ ಬಿಡ್ರಿ, ಅದ್ರಾಗ ಏನಿಲ್ಲ, ಮಾಡ್ತೀನಿ.
ಹ್ಞೂ
ನಾವೇನು ಯಾರಿಗೆ ಮೋಸ ಮಾಡಕ್ಕೆ ಬಂದಿಲ್ಲ, ಯಾರಿಗೆ ಇದು ಮಾಡಕ್ಕೆ ಬಂದಿಲ್ಲ.
ಇಲ್ಲ, ಒಳ್ಳೆ
ಇರ್ಲಿ ಬಿಡ್ರಿ ಸರ್, ನೀವು ಒಬ್ರು ಗೌರ್ಮೆಂಟ್ ಎಂಪ್ಲಾಯಿ, ನಾವು ಒಬ್ರು ಗೌರ್ಮೆಂಟ್ ಎಂಪ್ಲಾಯಿ ಸರ್.
ನಾವೇನು ಯಾವಂತಲೇ ಲಂಚ ಕೇಳಿಲ್ಲ, ಇದು ಮಾಡಿಲ್ಲ. ನಾನೇ ಗೌರ್ಮೆಂಟ್ ಎಂಪ್ಲಾಯ್ ಇರಲಿ, ಎಲ್ಲರಿಗೂ ಗೊತ್ತು ಮೇಡಮ್, ನೀವು ಗೌರ್ಮೆಂಟ್ ಎಂಪ್ಲಾಯ್ ಎಲ್ ಡಿಪಾರ್ಟ್ಮೆಂಟ್ ಅಂದ್ರೆ ಗೊತ್ತು.
ಅಲ್ಲ ಎಲ್ಲ ಹಾ ಹಾ ಆಯ್ತು ಆಯ್ತು ರೀ.
ನಾನು ಎಲ್ ಡಿಪಾರ್ಟ್ಮೆಂಟ್ 6 ವರ್ಷ ನಾನು ಮಾಡೀನಿ. ನಾ ಈ ಮುನ್ಸಿಪಾಲ್ಟಿ ಬಂದು 3 ವರ್ಷ ಆಗಿದೆ, 9 ವರ್ಷ ಸರ್ವಿಸ್ ನಂದು.
ನಮಗ ಪ್ರಾಬ್ಲಮ್ ಸರ್. ಈಗ ಆಗ್ಲತ್ನಾಗ ಒಂದ್ ಎಕ್ಸಾಂಪಲ್ ಹೇಳ್ತೀನಿ ಸರ್, ಇಲ್ಲಿ ಕೇಳ್ರಿ ಸರ್, ಇಲ್ಲಿ ಕೇಳ್ರಿ, ಆಯ್ತು ಇಲ್ಲಿ ಕೇಳ್ರಿ.
ನಾನೇನೈತಲ್ರಿ, ಇವ್ರು ಏನದಲ್ಲ ದಿನ ಇಂಥ 10 ಮಂದಿನ ಫೇಸ್ ಮಾಡ್ತೀನಿ ರೀ ನಾನು.
ಅವರು ನಮ್ಮ ತಮ್ಮ, ಅವರು ನಮ್ಮ ಪರವಾಗಿ ಇದಾರೆ ಸರ್.
ಇರಲಿ ಬೇಡ ಅಂತ ಇಲ್ಲ, ಅವ್ರ ನಿಮ್ಮ ಪರವಾಗಿದ್ರಲ್ರಿ.
ಸರ್ ಇಲ್ಲಿ ಕೇಳ್ರಿ.
ಬರ್ರಿ ನಿಂದ್ರ ಬರ್ರಿ.
ನೀವೇನೋ ಬಂದಿರಿ ಪಾಪ, ಹೆಣ್ಮಕ್ಳು ಬಂದಿರಿ, ಎಲ್ಲರೂ ಬಂದಿರಿ ಅಂತ ಒಂದು ಇದ್ರ ಮೇಲೆ ನಾವು ಬಂದು ಅಟೆಂಡ್ ಮಾಡೀನಿ.
ಆಯ್ತು ಆಯ್ತು ಸರ್. ಸರ್ ಏನ್ ಗೊತ್ತಾ ಸರ್, ಏನ್ ಗೊತ್ತಾ, ಈಗ ಕತ್ತಲ್ದಾಗ ಅಡ್ಡಾಡಕ್ ಹೌದಾ ಇಲ್ಲ ಸರ್?
GPS ಹಾಕೋಣ.
ಕಾಣುತ್ತಾ ಇದು ಕತ್ತಲ್ದಾಗ?
ಬಾಕ ಅಕ್ಕ, ಇಲ್ಲ
ಈ ಕಡೆಯಿಂದ ಬಂದಿರಿ, ದಾರಿ ಕಾಣ, ದಾರಿ ಕಾಣ.
ಇಲ್ಲಿ ತನ ಬರ್ಬೇಕು ನೋಡ್ರಿ ಸರ್, ಇದು ಕವರ್ ಆಗ್ಬೇಕು ನೋಡ್ರಿ.
ಸ್ವಲ್ಪ ದಾರಿ ಕಾಣ್ಲಿ ಅಕ್ಕ.
ರೈಟ್.
ಇಲ್ಲಿ ತನ ಕವರ್ ಆಗ್ಬೇಕು ಸರ್, ಇಲ್ಲಿ ತನ ಬರ್ತಾರೆ.
ಎಲ್ಲ ಗೇಮ್ ತೆಗ್ದಿಲ್ಲ. ಇಲ್ಲ.
ಇವಾಗ ಅವಾಗಿಂದ ಇನ್ನೂ ಕೊಟ್ಟಿಲ್ಲ ಸರ್ ನೋಟ್ರಿ? ಹೇಳಿರಿ ಓರಲ್.
ಓರಲಾಗಿ ಹೇಳಿವ್ರಿ ಅವರಿಗೆ.
ಹ್ಞೂ.
ಅವತ್ತು ಬಂದೆ ನಮ್ಮ JCB operator, ನಮ್ಮ ಅನಿಲ್ ಇಬ್ಬರನ್ನ ಕಳಿಸಿದ್ದೆ.
ಹ್ಞೂ.
ಅವತ್ತು ಕಳಿಸ್ತಾ ಇದ್ದೆ, ಅವ್ರು ಬಂದು ಹೇಳಿ ಹೋಗಿದ್ದಾರೆ.
ಹ್ಞೂ.
ಅವ್ರು ಅವತ್ತು ನಮ್ಮ ಜೊತೆ ಮಾತಾಡಿದ್ರು, ಇಲ್ಲ ಸರ್ ಅದು ಭಾಳ ಹೈಟ್ ಐತಿ, ನಾವು ಆಲ್ರೆಡಿ ನಮ್ದು ಏನೈತಿ ನಮ್ಮ ಇದು ಕಟ್ಕೊಂಡು ನಾವು ಮುಂದಕ್ಕೆ ಬಂದ್ರೆ ನಾವು ಏನಾರು ಹೇಳ್ರಿ ಅಂತಂದ್ರು ಅವರು. ಮುಂದಕ್ಕೆ ಬಂದ್ರೆ ಅಲ್ರಿ, ನೀವು ಏನು ಮುನ್ಸಿಪಾಲ್ಟಿ ಜಾಗ ಮರಮ್ ಹಾಕಿರಂತ ಅವ್ರು ತಕ್ಕೋರಿ ಅಂತಂದ್ರು. ಈಗ ಲಾಸ್ಟಿಗೆ ಅವ್ರು ಹಾಕ್ತಾರ ಮತ್ತೆ.
ಹ್ಞೂ,
ಎಷ್ಟು ವರ್ಷ ಆಯ್ತು ರೀ ಜಾಗ?
ಒಂದು 2 ವರ್ಷ ಆಯ್ತಲ್ಲ.
ಈಗ ಅವಲ್ಲಿಂದ ನೀವೇನು ಅಬ್ಜೆಕ್ಷನ್ ಮಾಡಿಲ್ಲ ಅವ್ರಿಗೆ?
ಮಾಡಿದ್ವಿ ಸರ್, ಅರ್ಧ ಅಷ್ಟೇ ತಕೊಂಡ್ರು ಅವರು.
ಹ್ಞೂ.
ಹ್ಞೂ, ಫುಲ್ ಇಲ್ಲಿ ತನಕ ಹಾಕಿದ್ರು ಸರ್.
ಮತ್ತು ಒಂದು ವರ್ಷ ಮಾಡಿಸಲಾರ್ದ ನೀವು ಒಂದು ತಿಂಗ್ಳಕ್ಕೆ ಮಾಡಿಸಂದ್ರೆ ಹೆಂಗ್ರಿ ನನಗೆ?
ಅದೇ ಸರ್, ಅರ್ಧ ತಕೊಂಡಾರ, ಇನ್ನು ಅರ್ಧ ತೆಗಿಬೇಕಲ್ಲ ಸರ್ ಮತ್ತೆ.
ಹ್ಞೂ, ಆಯ್ತು ತಗೋರಿ, ನಮ್ದೇನೈತೆ ನಾವು ವರ್ಕ್ ಮಾಡ್ತೇನೆ.
ಹ್ಞೂ.
ಮತ್ತು ದೇವ್ರಿಗೆ ರಿಪೋರ್ಟ್ ಹಾಕ್ತೀನಿ.
ಹ್ಞೂ.
ರಿಪೋರ್ಟ್ ಹಾಕಿ ಅವ್ರದ್ದೇನೋ ಜಾಗ ಐಟಮ್ ಐತೆ, ನೀವು ಜಾಗ ಮರ ಹಾಕಂದ್ರೆ ಸರ್ವ್ ಮಾಡ್ರ, ಸರ್ವ್ ಮಾಡಕ್ಕೆ ಒಂದು ಆದೇಶ ಹಾಕ್ತೀನಿ.
ಹ್ಞೂ. ಹ್ಞೂ. ಹ್ಞೂ ಸರ್.
ಅಡ ಪೋಮ.
ಬರ್ತಾರೆ ಸರ?
ಹ್ಞೂ.
ಚಾ ಕೊಡ್ತೀರಾ?
ಬೇಡ, ಅದನ್ನು ವಿಡಿಯೋ ಮಾಡತ್ ನಿಂತು.
ಏ, ಹಂಗೆ ಇಲ್ಲ ಸರ್.
ಬೇಡ, ನನಗೆ ಗೊತ್ತೈತಿ
ಸರ್, ಇರ್ಲಿ ಬಿಡ್ರಿ ಸರ್, ವಿಡಿಯೋ
ನೀವು
ನನಗೆ ಯಾರು ಒಳ್ಳೆಯವರು ಮಾಡ್ಕೇರಿ ಮೇಡಮ್.
ಮಾಡಲ್ಲ, ವಿಡಿಯೋ ಮಾಡಲ್ಲ ಬಿಡ್ರಿ ಸರ್.
ವಿಡಿಯೋ 100 ಮಾಡ್ಕೇರಿ.
ಹೌದಿಲ್ರಿ ಸರ್. ನೀವು ಅದೇ ಅದೇ ಅಲ್ಲ ಸರ್, ವಿಡಿಯೋ ಮಾಡಿದ್ರುನು ಅಲ್ಲ, ವಿಡಿಯೋ ಮಾಡಿದ್ರು ನೀವು ಕರೆಕ್ಟ್ ಕೆಲಸ ಮಾಡಿದ್ರೆ ಏನು ಆಗಲ್ಲ ರೀ.
ನಾ ನಿಮ್ತಲ್ಲಿ ಏನು ಇದು ಮಾಡಿನ, ಏನ ಬಂದಿರ್ತೀವಿ ಅಂತೇಳಿ ಅಲ್ಲಿಂದ ರೆಸ್ಪಾನ್ಸ್ ಮಾಡಕ್ಕೆ ನಾನು ಬಂದೀನಿ. ಅಲ್ಲಿ ಮೇಡಮ್, ನನ್ನ ಕೆಲಸ ಮಾಡಿದ್ರೆ ಯಾರು ನಾನು ಕೇಳೋದು ಮಾಡ್ತೀರಿ ಮೇಡಮ್, ಮಾಡ್ತೀರಿ.
ಯಾಕಂದ್ರೆ ನಮಗ ಇಲ್ಲಿ ತನ ಬಂದು ನೋಡಿ ಹೋಗ್ಯಾರ, ನಮ್ಗೆ ಹಾಗೆ ಬಂದು ಸಾಕ್ಷಿಗೆ ಮಾಡ್ಕೊಳೋದ ಅದೇನು ತಪ್ಪಂತಲ್ರಿ.
ಸರ, ಈಗ ನಾವು ಮಾತಾಡ್ತೀನಿ, ತಪ್ಪು ತಿಳ್ಕೊಬೇಡ್ರಿ.